ಇದು ಬೆಳಗಾವಿ ಸ್ಟೇಷನ್ ಹತ್ರ ನೋಡ್ಬೋದು ಕಾರ್ಯಕ್ರಮ ಹೆಂಗಿದೆ, ಹಿಲ್ ಫೀಲ್ ಬರ್ತಿದೆ ಗುರು, ಸಖತ್ತಾಗಿ ಅಟೆಂಡ್ ಮಾಡಿದ್ದಾರೆ. ನಾವು ರೀಚ್ ಆಗಿದ್ದೀವಿ ಧಾರವಾಡ ರೈಲ್ವೆ ಸ್ಟೇಷನ್ಗೆ. ಗುರುಗಳೇ, ನಾನು ನಿಮ್ಮ ಎಸ್ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಇನ್ನೊಂದು ಹೊಸ ವ್ಲಾಗ್ ಹೇಳೋ ಬದಲು ನಾನು ಹೇಳ್ತೀನಿ ಇನ್ನೊಂದು ಹೊಸ ವಂದೇ ಭಾರತ್ ಇನಾಗ್ರೇಷನ್ ವ್ಲಾಗಲ್ಲಿ. ಸೊ ನಾನು ಸದ್ಯಕ್ಕೆ ಬಂದುಬಿಟ್ಟಿದ್ದೀನಿ ಪುಣೆ ಸ್ಟೇಷನ್ಗೆ. ಸೊ ಪುಣೆ ಸ್ಟೇಷನ್ಗೆ ಬಂದು ನಾವು ಕವರ್ ಮಾಡ್ತಿರೋದು ಪುಣೆಯಿಂದ ಹುಬ್ಳಿಗೆ ಹೋಗುವ ವಂದೇ ಭಾರತ್ ಇನಾಗ್ರೇಷನು. ಸೊ ಒಳಗಡೆ ಹೋಗೋಣ, ನೋಡೋಣ ಏನು ಪ್ರಿಪ್ರೇಷನ್ ಇದೆ ಅವ್ರು ಮತ್ತೆ ನಿಮಗೆಲ್ಲ ತೋರಿಸ್ಕೊಂಡು ಹೋಗೋಣ. ಅದಕ್ಕೆ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ ಬಂದುಬಿಟ್ಟಿದ್ದೀನಿ. ನಮ್ಮ ವಂದೇ ಭಾರತ್ ಅಲ್ಲಿ ರೆಡಿ ಆಗ್ತಿದೆ, ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ. ನೋಡೋಣ ಡೆಕೋರೇಷನ್ ಎಷ್ಟೆಲ್ಲ ಇರುತ್ತೆ. ಝೂಮ್ ಮಾಡಿ ನಾನು ನಿಮ್ಗೆ ತೋರಿಸಲ್ಲ, ಬಲ್ಲಿ ಯಾವಾಗ ತೋರಿಸ್ತೀನಿ. ಸೊ ಮೇನ್ ಎಂಟ್ರಿಯಿಂದ ನಮ್ಗೆ ಅಲೋ ಮಾಡೋಕ್ಕೆ ಬಿಟ್ಟಿಲ್ಲ, ಸ್ವಲ್ಪ ಸೈಡಲ್ಲಿ ಒಂದು ಎಂಟ್ರಿ ಇತ್ತು, ಅಲ್ಲಿಂದ ಎಂಟ್ರಿ ಅಲೋ ಮಾಡಿದ್ದಾರೆ. ಅದು ಇಲ್ಲಿ ಪಾಸ್ ಚೆಕ್ ಮಾಡಿ ಎಂಟ್ರಿ ಕೊಡ್ತಿದ್ದಾರೆ. ಸೊ ಅದೊಂದು ಚೆನ್ನಾಗಿತ್ತು. ಅದು ಬರ್ತಿದೆಯಾ? ಇಲ್ಲ, ಇನ್ನೂ ಬರ್ತಿಲ್ಲ ವಂದೇ ಭಾರತ್. ಸೊ ಪಾಸ್ ಚೆಕ್ ಮಾಡಿ ಪ್ಲ್ಯಾಟ್ಫಾರ್ಮ್ಗೆ ಎಂಟ್ರಿ ಕೊಟ್ಟರು. ಸೊ ಎಕ್ಸ್ಟ್ರಾ ರಶ್ ಇಲ್ಲಿ ಇರಲ್ಲ, ಯಾರ ಹತ್ರ ಪಾಸ್ ಇದೆ ಅವ್ರು ಮಾತ್ರ ಒಳಗಡೆ ಬರ್ತಾರೆ. ಸೊ ಬರಲಿ ವಂದೇ ಭಾರತ್, ಆಮೇಲೆ ನಿಮ್ಗೆ ತೋರ್ಸೋಣ. ಆಮೇಲೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಿಮಗೆ ಪ್ಲಾಟ್ಫಾರ್ಮ್ ಎಲ್ಲ ತೋರ್ಸೋಣ. ಲೈಕ್ ಡೆಕೋರೇಷನ್ ಸ್ವಲ್ಪ ಮಾಡಿದ್ದಾರೆ, ಅದು ತೋರ್ಸೋಣ ನಿಮಗೆ. ಇಲ್ಲಿ ಮೇನ್ ಎಂಟ್ರೆನ್ಸು ನಮ್ಗೆ ಅಲೌ ಮಾಡಿಲ್ಲ, ಯಾಕಂದರೆ ಚೀಫ್ ಗೆಸ್ಟ್ ಬರ್ತಾರೆ ಇಲ್ಲಿಂದ. ಸೊ ಇದು ನೀವು ಅರೇಂಜ್ಮೆಂಟ್ಸ್ ನೋಡ್ಬೋದು. ಸೊ ಚೆನ್ನಾಗಿದೆ. ಸದ್ಯಕ್ಕೆ ತಿರ್ಗಾ ಇಲ್ಲೊಂದು ಪಾಸ್ ಚೆಕ್ ಮಾಡ್ತಿದ್ದಾರೆ, ಅದು ಪಾಸ್ ತೋರಿಸ್ಬಿಟ್ಟು ತಿರ್ಗಾ ನಿಮಗೆ ಫ್ರಂಟಲ್ಲಿ ಹೋಗಿ ತೋರಿಸ್ತೀನಿ. ಇಲ್ಲಿ ಮರಾಠಿಯಲ್ಲಿ ಬರೆದಿದ್ದಾರೆ, ಪುಣೆ ಹುಬ್ಳಿ ದರ್ಮಿಯಾನ್ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಚಾ पंतप्रधान नरेंद्र मोदी यांच्या शुभहस्ते हरवा झेंडा दिखाऊन ಶುಭಾರಂಭ. ವಂದೇ ಭಾರತ್ ಪ್ಲಾಟ್ಫಾರ್ಮ್ಗೆ ಅಪ್ರೋಚ್ ಆಗ್ತಿದೆ. ಸೊ ನಿಮಗೆ ಫುಲ್ ಎಂಟ್ರಿ ನಾನು ತೋರಿಸ್ತೀನಿ. ಹೇಳ್ದೆ ತಾನೇ ಡೆಕೋರೇಷನ್ ಇದೆ ಅಂತ. ಯೂಟ್ಯೂಬ್ में डालने के लिए वीडियो बना रहे हैं. ನೀವು ನೋಡಿದ್ರಿ ನಮ್ಮ ವಂದೇ ಭಾರತ್ ಬಂದು ಪ್ಲಾಟ್ಫಾರ್ಮ್ ನಂಬರ್ 1ಗೆ ಬಂದು ಸ್ಟ್ಯಾಂಡ್ ಆಗಿದೆ. ಸೊ ಎಲ್ಲಕ್ಕೆ ಹೋದರೆ ಬೇರೆ ಮುಂದೆ ಮಾತ್ರ ಡೆಕೋರೇಟ್ ಮಾಡಿದ್ದಾರೆ. ಸೊ ಸೆಂಟ್ರ್ ಕೋಚ್ ಯಾವುದು ಡೆಕೋರೇಟ್ ಮಾಡಿಲ್ಲ, ಹಿಂದೆ ಡೆಕೋರೇಟ್ ಮಾಡಿದಾರೆ ಇಲ್ಲ ಅಂತ ಅದೇ ನಾವು ಸದ್ಯಕ್ಕೆ ನೋಡೋಕ್ಕೆ ಹೋಗ್ತಿದ್ದೀವಿ. ಸದ್ಯಕ್ಕೆ ನೀವು ನೋಡ್ಬೋದು ಬ್ಯಾಕ್ ಸೈಡು ವಂದೇ ಭಾರತ್ ಇನಾಗ್ರೇಷನ್ಗೆ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನೂ ಟೈಮ್ ಇದೆ ಇನಾಗ್ರೇಷನ್ಗೆ. ಸೊ ಡೆಕೋರೇಷನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಾದರೂ ಹೋದರೆ ಲೈಕ್ ಸ್ಟಾಪ್ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲೆಲ್ಲಿ ಸ್ಟಾಪ್ ಬರುತ್ತೆ ಅದೆಲ್ಲ ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ನೋಡಿದ್ರಿ ಬ್ಯಾಕ್ ಸೈಡ್ ಇನ್ನೂ ಡೆಕೋರೇಷನ್ ಮಾಡ್ತಿದ್ದಾರೆ. ನಾವೊಂದು ವಾಕ್ ಮಾಡ್ಕೊಂಬರೋಣ, ಆಮೇಲೆ ನೋಡೋಣ ಏನು ಡೆಕೋರೇಷನ್ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ, ನಿಮಗೆಲ್ಲ ಪೂರ್ತಿ ತೋರಿಸ್ತೀನಿ. ವಂದೇ ಭಾರತ್ ಇನಾಗ್ರೇಷನ್ ಅಂದರೆ ತೋರಿಸ್ಲೇಬೇಕಲ್ಲ ಗುರು. ಸೊ ಇದು ನೀವು ರಶ್ ನೋಡ್ಬೋದು ಇನಾಗ್ರೇಷನ್ಗೆ ಎಷ್ಟಾಗ್ಬಿಟ್ಟಿದೆ. ಟೈಮ್ ನೀವು ನೋಡ್ಬೋದು 2:35 ಆಗಿದೆ ಸದ್ಯಕ್ಕೆ. ನೀವು ನೋಡ್ಬೋದು, ನಾನು ಹೇಳ್ದನಲ್ಲ ಇನಾಗ್ರೇಷನ್ ಇನ್ನೂ ಟೈಮ್ ಇದೆ. ಸೊ ಫುಲ್ಲು ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ, ಬಲೂನ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಮತ್ತು ಫುಲ್ಲು ಟ್ರೈನ್ಗೂ ಬಲೂನ್ಸ್ ಹಾಕ್ಬಿಟ್ಟಿದ್ದಾರೆ ಎಲ್ಲ ವಿಂಡೋಸ್ ಮೇಲೆ.
ಸೊ ಇದೊಂದು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇವಾಗ ನಮ್ಗೆ ಎಂಟ್ರಿ ಸಿಕ್ಬಿಟ್ಟಿದೆ ನಮ್ಮ ಹೊಸ ವಂದೇ ಭಾರತ್ ಒಳಗಡೆ. ಸೊ ಬನ್ನಿ ಹೋಗೋಣ, ನೋಡೋಣ ಹೆಂಗಿದೆ ನಮ್ಮ ಹೊಸ ವಂದೇ ಭಾರತ್. ಸೊ ನೀವು ನೋಡೋಕೆ ಹೋದರೆ ಎಲ್ಲ ಇನ್ಫ್ಲುಯೆನ್ಸಸ್ ಇದ್ದಾರೆ, ವೀಡಿಯೋ ಮಾಡ್ತಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು 3:2 ಕಾನ್ಫಿಗ್ರೇಷನು. ಸೇಮ್ ನಿಮಗೆ ಬೇರೆ ವಂದೇ ಭಾರತ್ ಕಾನ್ಫಿಗ್ರೇಷನ್ ಹೆಂಗಿರುತ್ತೆ ಹಂಗೆ ಇರುತ್ತೆ. ಬಟ್ ಇದ್ರಲ್ಲಿ ಫುಲ್ ಫ್ರೆಶ್ ಸ್ಮೆಲ್ ಬರ್ತಿದೆ. ಮೇ ಬಿ ACಯಲ್ಲಿ ಏನಾದರೂ ಪರ್ಫ್ಯೂಮ್ ಗಿರ್ಫ್ಯೂಮ್ ಹಾಕಿರ್ತಾರೆ. ಸೊ ನಿಮ್ಗೆ ಅಲ್ಲಿ ಲಗೇಜ್ ಸ್ಪೇಸ್ ಸಿಕ್ಬಿಡುತ್ತೆ. ಸೊ ಲಗೇಜ್ ಏರಿಯಾ ಈ ಸೀಟು ನಿಮ್ಗೆ ಸಿಕ್ಕಿದ್ರೆ ಲೈಕ್ ಗ್ಯಾಂಗ್ ಆಫ್ ಸಿಕ್ಸ್ ಇದ್ರೆ ಈ ಸೀಟ್ ಸಿಕ್ಬಿಟ್ರೆ ಲಕ್ಕಿ ನೀವು. ನಿಮ್ಗೆ ಇಲ್ಲಿ ದೊಡ್ಡ ವಿಂಡೋ ಸಿಗುತ್ತೆ ವ್ಯೂ ಎಂಜಾಯ್ ಮಾಡೋಕ್ಕೆ. ಎಲ್ಲ ಸ್ಟಕ್ ಆಗಿದೆ ಗುರು, ಏನು ಹೊಸದ ಇದು. ಮ್ಯಾನುಫ್ಯಾಕ್ಚರಿಂಗ್ಗೆ 24 ಬಟ್ ಸ್ಟಕ್ ಆಗಿದೆ ಇದು, ಮೂವ್ ಆಗ್ತಿಲ್ಲ. ಮೇ ಬಿ ಚೆಕ್ ಮಾಡ್ತಾರೆ ಅವರು. ಇನ್ನೊಂದು ನಿಮ್ಗೆ ತೋರಿಸ್ತೀನಿ ರೀ. ಹಾಂ ನೋಡಿ, ಅದು ಮೇ ಬಿ ಇದು ಮಾಡ್ತಾರೆ. ಸೊ ವಿಂಡೋ ಶೇಡು ನೀವು ಸುಮ್ಮನೆ ಪುಲ್ ಮಾಡಿ ಬಿಟ್ಟರೆ ಅಲ್ಲಿ ಲಾಕ್ ಆಗುತ್ತೆ, ಮತ್ತು ಸುಮ್ಮನೆ ಹಿಂಗೆ ಪುಷ್ ಮಾಡಿದ್ರೆ ವಾಪಸ್ ಹೋಗ್ಬಿಡುತ್ತೆ. ಸೊ ಇದು 2 ಕಾನ್ಫಿಗ್ರೇಷನು, 3 ಕಾನ್ಫಿಗ್ರೇಷನು. ಇಲ್ಲಿ ವಾಕಿಂಗ್ ಬೇಲ್ ವಾಕ್ ಮಾಡಿದ್ರೆ ಇಲ್ಲಿ ಗ್ರ್ಯಾಬಿಂಗ್ ಹ್ಯಾಂಡಲ್ಸು ನೀವು ಹಿಡ್ಕೊಂಡು ವಾಕ್ ಮಾಡ್ಬೋದು. ಸೊ ಇಲ್ಲಿ ನೀವು ಇದನ್ನು ತೆಗಿಬೋದು, ಬಟ್ ಒಳ್ಳೇದು, ಇದಕ್ಕಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಕುಷನಿಂಗ್ ಸಿಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲೊಂದು ಟ್ರೇಲ್ ಟೇಬಲ್ ಇರುತ್ತೆ, ಫುಡ್ ಟೇಬಲ್ ನೀವು ಕರಿಬೋದು. ಸೊ ಇಲ್ಲಿ ನಿಮಗೆ ಗ್ಲಾಸ್ ಹೋಲ್ಡರ್ ಸಿಗುತ್ತೆ, ಗ್ಲಾಸ್ ಇಕ್ಬೋದು ನೀವು, ಮ್ಯಾಗ್ಝಿನ್ ಹೋಲ್ಡರ್ ಮ್ಯಾಗ್ಝಿನ್ ಇಕ್ಬೋದು. ಅಡ್ಜಸ್ಟೇಬಲ್ ಫುಟ್ ರೆಸ್ಟು, ಸೊ ನೀವು ಅಡ್ಜಸ್ಟ್ ಮಾಡ್ಬೋದು. ಮತ್ತು ಚಾರ್ಜಿಂಗ್, ಸೊ ಇಲ್ಲಿ ನೀವು ಚಾರ್ಜಿಂಗ್ ನೋಡ್ಬೋದು, ಟೈಪ್ C ಇದೆ, ಟೈಪ್ A ಇದೆ, ಮತ್ತು ಸಾಕೆಟ್ ಇದೆ. ಸೊ ಇದೊಂದು ಒಳ್ಳೆಯದು. ಮತ್ತು ನಮ್ಮ ಸೀಟೆಲ್ಲ ರಿಕ್ಲೈನ್ ಆಗುತ್ತೆ. ಸೊ ರಿಕ್ಲೈನ್ ಮಾಡೋಕ್ಕೆ ಈ ಬಟನ್ನ ಪ್ರೆಸ್ ಮಾಡಬೇಕು. ಸೊ ಪ್ರೆಸ್ ಮಾಡಿದ್ರೆ, ಇದು ಪುಷ್ ಮಾಡಿದ್ರೆ ರಿಕ್ಲೈನ್ ಆಗಿಬಿಡುತ್ತೆ. ಡಿಸ್ಪ್ಲೇ ಬಗ್ಗೆ ಎಲ್ಲ ನಿಮಗೆ ಸ್ವಲ್ಪ ಮುಂದೆ ಇನ್ಫಾರ್ಮೇಷನ್ ಕೊಡೋಣ. ಒಂದು ನಿಮಗೆ ರೀಡಿಂಗ್ ಲೈಟ್ ಸಿಗುತ್ತೆ. ಸೊ ಇದು ಅಡ್ಜಸ್ಟೇಬಲ್ ರೀಡಿಂಗ್ ಲೈಟ್ಸು. ಸೊ ನೀವು ಪ್ರೆಸ್ ಮಾಡೋದೇನೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಟಚ್ ಮಾಡಿದ್ರೆ ರೀಡಿಂಗ್ ಲೈಟ್ಸು ಆನ್ ಆಫ್ ಆಗುತ್ತೆ. ಮತ್ತು ನಿಮಗೆ ಇಲ್ಲಿ ನಂಬರಿಂಗ್ ಇದೆ, ಯಾವ್ದು ಐಲು ಯಾವ್ದು ವಿಂಡೋ, ಯಾಕಂದರೆ ಜಗಳ ಆಗ್ಬಾರ್ದು ಪ್ಯಾಸೆಂಜರ್ ಸೆಂಟ್ರಲ್ಲಿ. ನೋಡ್ಬೋದು ವಾಟರ್ ಸರ್ವಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ಇನ್ನೂ ನಮ್ದು ಇನಾಗ್ರೇಟ್ ಆಗಿಲ್ಲ, ಅದ್ರ ಮುಂಚೆನೇ ವಾಟರ್ ಸರ್ವಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಸ್ವಲ್ಪ ಕುಡಿಯೋಣ ಗುರು, ದೇಹ ತುಂಬ ಆಗ್ತಿದೆ. ಸೊ ಇದು ನಮ್ಮ ಟ್ರೈನು ಇನಾಗ್ರೇಟ್ ಆಗಿದೆ ಒಫಿಷಿಯಲಿ ಪುಣೆಯಿಂದ ಹುಬ್ಳಿಗೆ.
तो भाई जलवे हैं भाई, जलवे हैं एकदम। चलो क्या बात, क्या बात। अरे पूरा एकदम ग्रीन कॉरिडोर बना जा रहा है भाई, क्या बात।
मीडिया वगैरे सब लोक आहेत, ते लोक बघू शकताय.
ये मैडम बहुत गुस्से से बोली थी भाई, अच्छा तो नहीं लगा था मुझे, लेकिन चलो जाने दो, ड्यूटी करे इसलिए मैं कुछ बोल नहीं रहा हूँ।
बायका टाटा बिटा करतायत.
क्या बात, क्या बात, क्या बात।
चलो, we are departing from Pune.
आता पुण्यावरून आपण निघालेलो आहे हुबळीसाठी. गाडी रवाना होत आहे हळूहळू. बघूयात कसं काय पुढे होतंय.
भाई बाकी जो नेता लोग हैं सब उधर रहेंगे मेरे हिसाब से।
Finally departure from Pune.
ये कुत्ता देखो।
ಸೊ ಇದನ್ನ ನಿಮ್ಗೆ ತೋರಿಸ್ದೆ, ಒಫಿಷಿಯಲಿ ಇನಾಗ್ರೇಷನ್ ಆಗಿಬಿಟ್ಟಿದೆ ಪುಣೆಯಿಂದ. ನೀವು ನೋಡ್ತಿರ್ಬೋದು, ಇನ್ನೂ ಇನಾಗ್ರೇಷನ್ ಸ್ಲೋ ಸ್ಲೋ ಆಗಿ ಸ್ಕಿಪ್ ಹೊಡಿತಿದ್ದೀವಿ. ಸೊ ನಾವು ನಿಮಗೆ ಸ್ವಲ್ಪ ಕುಷನಿಂಗ್ ಕಂಫರ್ಟ್ ಬಗ್ಗೆ ಹೇಳಿದ್ರೆ, ಸ್ವಲ್ಪ ಹಾರ್ಡ್ ಮೆಟೀರಿಯಲ್ ಇದೆ cushioning comfort, but manageable.
पुणे जंक्शन से अपनी ट्रेन करती हुई आपकी ट्रेन का डिपार्चर हो गया है।
But ಸ್ವಲ್ಪ ಹಾರ್ಡ್ ಸಿಗುತ್ತೆ, ಬೆನ್ನಿಗೆ ಸ್ವಲ್ಪ ನೋವು ಬರ್ಬೋದು. ಎಕ್ಸಿಕ್ಯೂಟಿವ್ ಮಾತ್ರ ಚೆನ್ನಾಗಿರುತ್ತೆ, ಅದು ನೀವು ಬೇಕಂದರೆ ಪ್ರಿಫರ್ ಮಾಡ್ಬೋದು. ಸರಿ, ಮತ್ತು ನೋಡೋಣ IRCTC ಏನೆಲ್ಲ ತಿರ್ಗಾ ನಮಗೆ ಪ್ರೊವೈಡ್ ಮಾಡ್ತಾರೆ, ಹೆಂಗೆಲ್ಲ ಪ್ರೊವೈಡ್ ಮಾಡ್ತಾರೆ, ಅದ್ರದ್ದೆಲ್ಲ ರಿವ್ಯೂ ನಿಮ್ಗೆ ಕೊಡಬೇಕು. ಕೊಡೋಣ ಮುಂದೆ, ವೆಯ್ಟ್ ಮಾಡಿ. ಮತ್ತು ಸ್ವಲ್ಪ ವ್ಯೂಸ್ ಬಂದರೆ ಅದು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಇದು ನೀವು ನೋಡ್ಬೋದು, ನಾವು ಔಟರಲ್ಲಿ ಬಂದಿದ್ದೀವಿ. ಸೊ ಎಲ್ಲರೂ ಫೋಟೋ ವೀಡಿಯೋ ಎಲ್ಲ ಮ್ಯಾಕ್ಸಿಮಮ್ ವೀಡಿಯೋನೇ ಮಾಡ್ತಿದ್ದಾರೆ. ಸೊ ಇದೇ ನೋಡೋಕೆ ಸ್ವಲ್ಪ ಮಜಾ ಅನಿಸುತ್ತೆ. ಸೊ ನಾವು ಸದ್ಯಕ್ಕೆ ಪುಣೆ ಔಟರಲ್ಲಿ ಇಲ್ಲಿ ನೋಡಿ, ಪಿಟ್ ಲೈನ್ ಹತ್ರ ನಿಂತ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಿದ್ದಾರೆ. ಏನು ಸೆಕ್ಸಿ ಅಲ್ವಾ? ಸ್ವಲ್ಪ ಔಟ್ರಲ್ಲಿ ಬಂದ್ರಿ ಇನಾಗ್ರೇಷನ್ ಆದಮೇಲೆ. ಸೊ ಸ್ನ್ಯಾಕ್ಸ್ ಸರ್ವಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಮ್ಮ ಹತ್ರ ಬಂದುಬಿಟ್ಟಿದೆ ಬಾಕ್ಸು. ಸೊ ನೋಡೋಣ ಏನೇನು ಆಪ್ಷನ್ ನಮಗೆ ಇವರು ಪ್ರೊವೈಡ್ ಮಾಡ್ತಿದ್ದಾರೆ ಇದರಲ್ಲಿ. ಇದು ನಾನು ಸದ್ಯಕ್ಕೆ ನಮ್ಮ ಸ್ನ್ಯಾಕ್ ಬಾಕ್ಸ್ ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದು ಪೇಪರ್ ಬೋರ್ಡ್ದು ಒಂದು ಸ್ವಿಂಗ್ ಗೋವಾ ಫ್ಲೇವರ್ ಜ್ಯೂಸ್ ಇದೆ. ಅದಾದಮೇಲೆ ಇಲ್ಲಿ ನಮ್ಮ ಕಚೋರಿ, ಇಲ್ಲಿ ನಮ್ಮ ಸಮೋಸ ಶೇಪ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ. ಸೊ ಇದು ಆ್ಯಕ್ಚುಲಿ ಸಮೋಸಾನೇ. ಇಲ್ಲಿ ಡ್ರೈ ಗುಲಾಬ್ ಜಾಮೂನ್ ಇದೆ, ಇಲ್ಲಿ ಡ್ರೈ ಗುಲಾಬ್ ಜಾಮೂನ್ ಇದೆ. ಇದು ಲಾಟಿ ಚಾಕೋಪೈ. ಇಲ್ಲೇನೋ ನಮ್ಮದ್ರಲ್ಲಿ ಹಿಂದಿಯಲ್ಲಿ ಚಿವಡ ಅಂತಾರೆ, I guess fried ಅವಲಕ್ಕಿ ಇದು ಮೇ ಬಿ. ಮತ್ತು ಇಲ್ಲಿ ಸ್ವೀಟ್ ಚಟ್ನಿ ಮತ್ತು ಟೊಮಾಟೊ ಸಾಸ್, ಟಿಶ್ಯೂ ಪೇಪರ್ ಇಲ್ಲೇ ಬೇಕು. ಸರಿ, ಮತ್ತು ಟೇಸ್ಟ್ ಮಾಡೋಣ, ಆಮೇಲೆ ನಿಮಗೆ ಟೇಸ್ಟು ಮುಂದೆ ಹೇಳೋಣ ಎಲ್ಲಾದರೂ ಲೈಕ್ ಸ್ಟಾಪ್ ಬಂದಾಗ. ಬನ್ನಿ ಇವಾಗ ಈ ಟ್ರೈನ್ ಇನ್ಫಾರ್ಮೇಷನ್ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಇದು ಬಂದು ಮಿನಿ ವಂದೇ ಭಾರತು, 8 ಕೋಚಸ್ ವಂದೇ ಭಾರತು. 7 ಬಂದು ಇದರಲ್ಲಿ ಚೇರ್ ಕಾರ್ ಇರುತ್ತೆ, ಮತ್ತು ಒಂದು ಬಂದು ಎಕ್ಸಿಕ್ಯೂಟಿವ್ ಕ್ಲಾಸ್ ಇರುತ್ತೆ. ಸೊ ಚೇರ್ ಕಾರ್ ಬಂದು C1 C7 ಬಂದು ನಿಮಗೆ ಇಂಜಿನು ಗಾರ್ಡ್ ಕ್ಯಾಬಿನ್ ಜೊತೆ ಅಟ್ಯಾಚ್ ಇರುತ್ತೆ. ಸೊ ಅದಕ್ಕೆ ಬೇರೆ 44 ಸೀಟ್ಸ್ ಇರುತ್ತೆ. So C2 C3 C4 C5 C6 C6ವರೆಗೂ 78 seats ಇರುತ್ತೆ. ಅದಾದಮೇಲೆ ಎಕ್ಸಿಕ್ಯೂಟಿವಲ್ಲಿ ನಿಮಗೆ 52 ಸೀಟ್ಸ್ ಇರುತ್ತೆ. ಪ್ರೈಸು ಮತ್ತು ಒಫಿಷಿಯಲ್ ಟೈಮಿಂಗು ಎಲ್ಲ, ಕಮರ್ಷಿಯಲ್ ಟೈಮಿಂಗ್ಸ್ ಎಲ್ಲ ನಿಮಗೆ ಮುಂದೆ ತಿಳಿಸ್ತೀನಿ. ಮತ್ತು ಇದು ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದು 2024, ಮಂತ್ ಬಂದು ನಿಮ್ಗೆ ತೋರಿಸ್ಬಿಡ್ತೀನಿ ನಾನು. ಸೊ ಮಂತ್ ಬಂದು ಜುಲೈ 2024, ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿ ಚೆನ್ನೈಯಲ್ಲಿ ಆಗಿರೋದು.
ಮತ್ತು ಇದು ಬಂದು ಇನಾಗ್ರಲ್ಲು. ಸೊ ಟೈಮಿಂಗ್ಸು ಎಲ್ಲ ಡಿಫ್ರೆಂಟ್ ಇರುತ್ತೆ, ಫುಡ್ ಎಲ್ಲ ಡಿಫ್ರೆಂಟ್ ಇರುತ್ತೆ, ಕಮರ್ಷಿಯಲ್ ಎಲ್ಲ ಸ್ವಲ್ಪ ಚೇಂಜಸ್ ಇರುತ್ತೆ. So commercial timing, ticket pricing ಎಲ್ಲ ನಿಮಗೆ ತಿಳಿಸ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ಟಾಪ್ ಎಲ್ಲ ಬರಲಿ, ಒಂದೆರಡು ಸ್ಟಾಪ್ ಬರಲಿ, ಮತ್ತು ರೂಟು ನಿಮ್ಗೆ ತಿಳಿಸ್ತೀನಿ ಒಂದು ಸ್ವಲ್ಪ. ನೀವು ವ್ಯೂಸ್ ನೋಡ್ಬೋದು ಏನು ಸಕ್ಕತ್ತಾಗಿ ಕಾಣಿಸ್ತಿದೆ. ನಾನು ಡೋರ್ ಹತ್ರ ಬಂದುಬಿಟ್ಟಿದ್ದೀನಿ, ಯಾಕಂದರೆ ಟನಲ್ ಅಪ್ರೋಚಿಂಗ್ ನೋಡಿ ನೋಡಿ ಅಲ್ಲಿ ಟನಲು ಕಾಣಿಸ್ತಿದೆ, ಅದು ಅಪ್ರೋಚ್ ಆಗ್ತಿದೆ, ನಿಮ್ಗೆ ಅದು ತೋರಿಸ್ಬೇಕಿತ್ತು.
ಡ್ರಿಂಕ್ ಕರ್ ರಹೆ ಟನಲ್ ಎಂಟರ್ ಆಗ್ಬಿಡ್ತು ನೋಡ್ರಿ ಇಲ್ಲಿ, ಅಂತ ಫೀಲ್ ಬಂದ. ವಾವ್, ಇಷ್ಟ ಐತೆ ನೋಡ್ರಿ ಸೆಕ್ಷನ್ ಟನಲ್.
ಸೊ ಇದು ನಾವು ಟನಲಿಂದ ಆಚೆ ಬಂದಿದ್ದೀವಿ. ಸೆಕೆಂಡ್ ಟನಲ್ ಇತ್ತು ಇದು ಆ್ಯಕ್ಚುಲಿ. ಇದು ಒಂದು ಬ್ರಿಡ್ಜ್ ಬಂತು ನೋಡಿ. ಓ, ಇದು ನಾವು ಟನಲಿಂದ ಆಚೆ ಬಂದ್ರಿ, ಮತ್ತು ಅಲ್ಲೊಂದು ಬ್ರಿಡ್ಜ್ ಬಂದಿತ್ತು. ಮತ್ತು ಹೇಳಕ್ಕೆ ಹೋದರೆ ವ್ಯೂಸ್ ಮಾತ್ರ ಸಕ್ಕತ್ತಾಗಿ ಬರೋದು ಗುರು, ನೆಕ್ಸ್ಟ್ ಲೆವೆಲ್ ವ್ಯೂಸು. ನೀವು ಎಂಜಾಯ್ ಮಾಡ್ತೀರಾ. ನನಗಂತೂ ಇದೊಂದು ಫೇವ್ರೇಟ್ ಆಗಿಬಿಟ್ಟಿದೆ, ಯಾಕಂದರೆ ಸೋ ಮೆನಿ ಕರ್ವ್ಸು, ಎಷ್ಟೊಂದು ಕರ್ವ್ಸ್ ಇದೆ, ಲೈಕ್ ಬೇಜಾನ್ ಕರ್ವ್ಸ್ ಇದೆ ಗುರು. ಮತ್ತು ಇನ್ನೊಂದು ಬ್ರಿಡ್ಜ್ ನೋಡಿ, ಬೇಜಾನ್ ಕರ್ವ್ಸು, ಬೇಜಾನ್ ಹಿಲ್ ಡೌನ್ ವ್ಯೂಸು, ಬೇಜಾನ್ ನಿಮಗೆ ಮೌಂಟೇನ್ ವ್ಯೂಸು ಸಕ್ಕತ್ತಾಗಿ ಕಾಣಿಸುತ್ತೆ. ನಾನು ಮಧುರೈದು ವ್ಯೂ ಹೇಳಿದ್ನಲ್ಲ, ಸೊ ಅದು ಸೆಕೆಂಡ್ ಪೊಸಿಷನ್ಗೆ ಹೋಯ್ತು, ಇದು ಬಂದು ಫಸ್ಟ್ ಪೊಸಿಷನ್ಗೆ ಬಂದಿದೆ. ಸಖತ್ ಎಂಜಾಯಬಲ್.
ನನಗೆ ಆಗಿರ್ಬೇಕ್ರಿ ಮೇ ಬಿ. ಈ ಲೈನ್ ಬಗ್ಗೆ ಐಡಿಯಾ ಇಲ್ರಿ. ಫಸ್ಟ್ ಇದು ಸೆಕೆಂಡ್ ಟೈಮ್ ಈ ಲೈನ್ ಒಳಗೆ ಅಡ್ಡಾಡತ್ತೀರಿ, ವಿಡಿಯೋನೇ ಮಾಡಿಲ್ಲ ಅವ್ರು.
ಡಿಸ್ಪ್ಲೇಲಿ ನೀವು ಟೈಮಿಂಗ್ ನೋಡ್ಬೋದು. ಇದು ಫಸ್ಟ್ ಇನಾಗ್ರೇಷನ್ ನಾನು ನೋಡ್ತಿರೋದು. ನನ್ನ ಪ್ರಕಾರ ಅದರಲ್ಲಿ ಇನಾಗ್ರೇಷನ್ ಟೈಮಿಂಗ್ ಕೊಟ್ಟಿದ್ದಾರೆ ಡಿಸ್ಪ್ಲೇಲಿ. 4:15 ಇನಾಗ್ರೇಟ್ ಆಗಿತ್ತು, 9:15 ಬಂದು, ಸಾರಿ 7:15 ಬಂದು ಮಿರಾಜ್ಗೆ ಹೋಗುತ್ತೆ, ಅದಾದಮೇಲೆ belagavi, ಅದಾದಮೇಲೆ ಧಾರವಾಡ, ಹಂಗೆ ಹೋಗ್ತಾ ಇರುತ್ತೆ ಅಂತ. ಸೊ ನೀವು ನೋಡ್ಬೋದು ಇದರಲ್ಲಿ ಇನ್ಫಾರ್ಮೇಷನ್ ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ ಕೊಡ್ತಿದೆ, ನೆಕ್ಸ್ಟ್ ಸ್ಟಾಪ್ ಎಷ್ಟು ಕಿಲೋಮೀಟ್ರು, ಡೇಟು ಟೈಮ್ ಕೊಡ್ತಿದೆ, ಅದಾದಮೇಲೆ ಸ್ಪೀಡು ತೋರಿಸ್ತಿದೆ. ಮತ್ತು ಭಾಷೆ ಮಾತಾಡೋಕೆ ಹೋದರೆ ಇದರಲ್ಲಿ 3 ಭಾಷೆಯಲ್ಲಿ ಡಿಸ್ಪ್ಲೇ ಬರುತ್ತೆ. ಒಂದು ಬಂದು ಇಂಗ್ಲೀಷು, ಇನ್ನೊಂದು ಬಂದು kannada, ಇನ್ನೊಂದು ಬಂದು ಹಿಂದಿಯಲ್ಲಿ ಬರುತ್ತೆ. ಈ ಕರ್ವ್ ನೋಡಿ ಏನು ಸಕ್ಕತ್ತಾಗಿದೆ ನಮ್ಮ ವಂದೇ ಭಾರತು. ಮಿನಿ ವಂದೇ ಭಾರತು ಅಂದರೆ ಕೂಡ ಕರ್ವ್ ಸಿಗ್ತಿದೆ. ಸೊ ಇಮ್ಯಾಜಿನ್ ಮಾಡಿ ಎಷ್ಟಿರ್ಬೋದು ರೇಡಿಯಸ್ ಎಲ್ಲ. ಮತ್ತು ಈ ವ್ಯೂ ನೋಡಿ, ಅದಕ್ಕಿಂತ ಅದ್ಭುತ ಗುರು.
बेहतरीन नज़ारा है। लोगों की ज़िंदगी बड़ी सुकून वाली होगी यहाँ पे भाई। सुविधाएं भले से कम होंगे लेकिन ज़िंदगी में बहुत सुकून होगा।
ನಮ್ಮ ಟ್ರೈನ್ ಸತಾರಾಗ ರೀಚ್ ಆಗಿದೆ. ಇಲ್ಲಿ ಇಳಿದ್ಬಿಟ್ಟು ನಿಮ್ಗೆ ತೋರ್ಸೋಣ ಏನಿದೆ ಎನ್ವೈರ್ನ್ಮೆಂಟ್ ಅಂತ. ನೋಡ್ಬೋದು ಗೇಟಿಂದ ನಾನು ತಿರ್ಗಾ ಒಳಗಡೆ ಬಂದ್ಬಿಟ್ಟಿದ್ದೀನಿ. ಗೊತ್ತಿಲ್ಲ ಸೌಂಡ್ ನಿಮ್ಗೆ ಬರ್ತಿದೆಯಾ ಇಲ್ಲ ಅಂತ. ಇನ್ನೂ ಮಾತು ಸ್ವಲ್ಪ ಮುಂದೆ ಮಾತಾಡೋಣ ನಿಮ್ಮ ಹತ್ರ.
ನೋಡಿದ್ರಿ welcome ಹೆಂಗೆ ಮಾಡಿದ್ರು ಸತಾರದಲ್ಲಿ ನಮ್ಮ ಈ ಪುಣೆ ಹುಬ್ಳಿ, ಹುಬ್ಳಿ ಪುಣೆ ವಂದೇ ಭಾರತ್ನ. ಗುರು ಸತಾರಲ್ಲಿ ಸ್ಟಾಪ್ ಇದ್ದಿಲ್ಲ, ಬಟ್ ಟೆಕ್ನಿಕಲ್ ಸ್ಟಾಪ್ ಕೊಟ್ಟು ಲೈಕ್ ಇಲ್ಲಿ ಸ್ವಲ್ಪ ಇಳಿಸ್ಬೇಕಿತ್ತು ಸ್ವಲ್ಪ ಇನ್ಫ್ಲೂಯೆನ್ಸರ್ಸು ಮತ್ತು ಸ್ಟಾಫ್ನ, ಅದಕ್ಕೆ ಇಲ್ಲಿ ಟೆಕ್ನಿಕಲ್ ಸ್ಟಾಪ್ ಕೊಟ್ಟರು. ಲೈಕ್ ಇನ್ನು welcome ಮಾತ್ರ ಸಕ್ಕತ್ತಾಗಿ ಮಾಡಿದ್ರು. ಅಫಿಷಿಯಲ್ ಇನಾಗ್ರೇಷನ್ ಸ್ಟಾಪ್ ಬಂದು ಫಸ್ಟ್ ಬಂದು ಮಿರಾಜು. ಮಿರಾಜಲ್ಲಿ ಹೆಂಗಿರುತ್ತೆ ಎಲ್ಲ ಕಾರ್ಯಕ್ರಮ ಅದು ನೋಡಬೇಕು. ಅದು ನಾನು ನಿಮಗೆ ಎಕ್ಸಾಕ್ಟ್ಲಿ C7ಗೆ, ಯಾಕಂದರೆ C7 ಮುಂದೆ ಇದೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಇಳಿದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಏನಂತ ಕಾರ್ಯಕ್ರಮ ಏನು ಮಾಡ್ತಿದ್ದಾರಂತ ಮಿರಾಜಲ್ಲಿ. ಮತ್ತು ಸಕ್ಕತ್ತಾಗಿ ಡ್ಯಾನ್ಸ್ ಮಾಡಿದ್ರು, ಇಲ್ಲಿ ಡೋಲೆಲ್ಲ ಹೊಡೆದ್ರು, ಖುಷಿ ಆಯಿತು. ನೋಡೋಣ ಮುಂದೆ ಹೆಂಗಿದೆ. ನಮ್ಮದು Pune Hubli, Hubli Pune Vande Bharat inaugurate ಆಯ್ತಲ್ಲ, ಸೊ ಇವತ್ತಿಗೆ ಟೋಟಲ್ 6 ವಂದೇ ಭಾರತ್ ಇನಾಗ್ರೇಟ್ ಆಗಿದೆ. ಅದೆಲ್ಲ ನೀವು ಡಿಸ್ಪ್ಲೇ ಮಾಡಿ ನೋಡ್ಬೋದು ಯಾವ್ಯಾವ ವಂದೇ ಭಾರತ್. ಮತ್ತು ಇನ್ನೊಂದು ಕೋಲ್ಹಾಪುರ ಪುಣೆ ಇನಾಗ್ರೇಟ್ ಆಗಿದೆ, ಅದರದ್ದು ಕ್ರಾಸಿಂಗ್ ನಿಮ್ಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಎಷ್ಟು ಕ್ಯಾಪ್ಚರ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಡೋರ್ ಹತ್ರ ಹೋಗೋಣ ಫಸ್ಟು. ಫುಲ್ಲು ನಮ್ಮ ಫೋನ್ನ ಕ್ಯಾಮ್ರಾನ ಫುಲ್ ಸ್ಟಿಕ್ ಮಾಡಿಬಿಟ್ಟಿದ್ದೀನಿ ಗ್ಲಾಸ್ಗೆ, ಸೊ that ಸ್ವಲ್ಪ ಕ್ಲಿಯರಾಗಿ ನಿಮ್ಗೆ ಕಾಣಿಸ್ಬೋದು. ಸೊ ಯಾವುದೋ ನಿಮಿಷಕ್ಕೆ ಲೈಕ್ ಆ ವಂದೇ ಭಾರತ್, ಕೋಲ್ಹಾಪುರ ವಂದೇ ಭಾರತ್ ಬರ್ಬೋದು ಕ್ರಾಸಿಂಗ್ಗೆ.
Pune Kolhapur, Kolhapur Pune Vande Bharat.
ನೀವು ವಂದೇ ಭಾರತ್ ಕ್ರಾಸಿಂಗ್ ನೋಡಿದ್ರಿ. ಆ್ಯಕ್ಚುಲಿ ತುಂಬ ಹತ್ರ ಬಂದುಬಿಡ್ತು ಟ್ರ್ಯಾಕ್ಸು, ಸ್ವಲ್ಪ ದೂರ ಇತ್ತು ಅಲ್ಲಿ ನಮ್ಗೆ ನಿಲ್ಲಿಸಿದಾಗ. ಅದಾದಮೇಲೆ ಹೊರಟ್ಬಿಡ್ತಲ್ಲ, ಲೈಕ್ ಸಿಗ್ನಲ್ ಸಿಕ್ಬಿಡ್ತು. So crossing like what you say road crossing ಇತ್ತು, ಅಲ್ಲಿ ಬಂದುಬಿಟ್ಟು ಎರಡು ತುಂಬ ಹತ್ರ ಬಂದುಬಿಡ್ತು. ಸೊ ಅದಕ್ಕೆ ಕರೆಕ್ಟಾಗಿ ಕ್ರಾಸಿಂಗ್ ಅಷ್ಟೊಂದು ಕ್ಯಾಪ್ಚರ್ ಆಗಿಲ್ಲ, ಬಟ್ ಎಷ್ಟು ಕ್ಯಾಪ್ಚರ್ ಆಗಿರುತ್ತೆ I hope ನಿಮ್ಗೆ ಅದು ಇಷ್ಟ ಆಗಿರ್ಬೋದು. ವಂದೇ ಭಾರತ್ ಕ್ರಾಸಿಂಗ್ ಆದಮೇಲೆ, ಲೈಕ್ ಸತಾರ ಕ್ರಾಸಿಂಗ್ ಆದಮೇಲೆ ನಮ್ಮದು ಚಾಯ್ ಕಾಫಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಸ್ವಲ್ಪ IRCTCಯಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ಈ ಇನಾಗ್ರೇಷನಲ್ಲಿ, ಟೈಮಿಂಗ್ಸ್ ತೊಗೊಂಡ್ಬಿಟ್ಟು. ಸೊ ಇದು ನೀವು ನೋಡ್ಬೋದು, ಚಾಯ್ ಕಾಫಿ ನಮ್ಮದು ಸರ್ವ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಟೀ ಕಾಫಿ. ಸೊ ಇದು ಪ್ರೀಮಿಕ್ಸ್ ಕಾಫಿ ಪೌಡ್ರು, ಟೀನೂ ಪ್ರೀಮಿಕ್ಸ್ ಸಿಗತ್ತೆ. ನಾನು ಕಾಫಿ ತೊಗೊಂಡಿದ್ರೆ ಏನಂದರೆ ಕಾಫಿ ಲವ್ವರು. ಮತ್ತು ನೀರು ಎಷ್ಟು ತೊಗೊಬೇಕು ಅದನ್ನ ನಿಮಗೆ ತಿರ್ಗಾ ಇದರಲ್ಲಿ ಹೇಳ್ತೀನಿ, ಸರಿನಾ? ನೀವು ನೋಡ್ಬೋದು ಇವಾಗ ನಾನು ವಾಟ್ರ್ ಫಿಲ್ ಮಾಡಿಸಿದ್ದೀನಿ ಗ್ಲಾಸಲ್ಲಿ. ಅರ್ಧ ಕಪ್ ಗ್ಲಾಸು ಲೈಕ್ ವಾಟರ್ ತೊಗೊಳ್ಳಿ, ಬಿಸಿನೀರು. ಆವಾಗಲೇ ನಿಮಗೆ ಕಾಫಿದು ಸ್ವಾದ ಇಲ್ಲಾಂದರೆ ಟೀದು ಟೇಸ್ಟ್ ಬರೋದು. ಫುಲ್ ಮಿಕ್ಸ್ ಮಾಡಿಬಿಟ್ರೆ ಬರೀ ನೀರು ನೀರು ಆಗಿಬಿಡುತ್ತೆ. ಇದು ನಾನು ಏನಕ್ಕೆ ಹೇಳ್ತೀನಿ ಅಂದರೆ ಇನ್ನೊಂದು ವೀಡಿಯೋ ಫ್ಯೂಚರಲ್ಲಿ ಬರುತ್ತೆ, ಅದರಲ್ಲಿ ನೀವು ನೋಡಿ ಡಿಫ್ರೆನ್ಸು. ಕಾಫಿ ರೆಡಿ ನಮ್ಮದು, ಆಲ್ರೆಡಿ ನಾನು ಕುಡ್ದಿದ್ದೀನಿ, ಬಟ್ ನಿಮಗೆ ಸ್ವಲ್ಪ ರಿವ್ಯೂ ಕೊಡೋಣ ಈ ಕಾಫಿ ಇದು ಹೆಂಗಿದೆ ಅಂತ. ನೋಡಿ, ನಾನು ಅರ್ಧ ಗ್ಲಾಸ್ ನೀರು ತೊಗೊಂಡೆ, ಸೊ ಕಾಫಿ ಟೇಸ್ಟ್ ಬರ್ತಿದೆ. ನೀವು ಫುಲ್ ಗ್ಲಾಸ್ ತೊಗೊಂಡ್ರೆ ನೀರು ನೀರಾಗುತ್ತೆ, ಮತ್ತು ಅದು ಒರಿಜಿನಲ್ ಫೀಲಿಂಗ್ ನಿಮ್ಗೆ ಬರೋಲ್ಲ, ಯಾಕಂದರೆ ಪೌಡ್ರ್ ಇದು, ಪ್ರಿಸರ್ವೇಟಿವ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಒರಿಜಿನಲ್ ಕಾಫಿ ಅದು ಸಕ್ಕತ್ತಾಗಿರುತ್ತೆ.
ನಮ್ಮ ಟ್ರೈನ್ ಮಿರಾಜಿಗೆ ಬಂದಿದೆ, ಬಟ್ ಫ್ರಂಟ್ ಸೈಡು ಏನು ಫಂಕ್ಷನ್ ಏನು ನಮ್ಗೆ ಕಾಣಿಸಿಲ್ಲ, ಪ್ರಿಪ್ರೇಷನ್ ಏನು ಕಾಣಿಸಿಲ್ಲ. ಬ್ಯಾಕ್ ಸೈಡ್ ಪ್ರಿಪ್ರೇಷನ್ ಇದೆಯೋ ಇಲ್ಲ ನನಗೂ ಗೊತ್ತಿಲ್ಲ ಗುರು. ಸ್ವಲ್ಪ ವಾಕಿಂಗ್ ಮಾಡ್ಕೊಂಡು ಹೋಗ್ತೀನಿ, ನೋಡ್ತೀನಿ ಪ್ರಿಪ್ರೇಷನ್ ಇದೆಯಾ ಇಲ್ಲ ಅಂತ. ಬ್ಯಾಕ್ ಸೈಡು ಏನು ಪ್ರಿಪ್ರೇಷನ್ ಕಾಣಿಸಿಲ್ಲ. ಇವಾಗ ನಮ್ಮ ಸಿಗ್ನಲ್ ಸಿಕ್ಬಿಟ್ಟಿದೆ, ನಿಮಗೆ ಕಾಣಿಸ್ತಿರ್ಬೋದು ಅಲ್ಲೆಲ್ಲೋ ಒಂದು ದೂರ. ಸೊ ನಾವು ಇಲ್ಲಿಂದ ಡಿಪಾರ್ಟ್ ಆಗೋಕ್ಕೆ ರೆಡಿ ಸದ್ಯಕ್ಕೆ. ಸದ್ಯಕ್ಕೆ ನಮ್ಮ ಟ್ರೈನು ಮಿರಾಜ್ ರೈಲ್ವೆ ಸ್ಟೇಷನಿಂದ ಡಿಪಾರ್ಟ್ ಆಗಿಬಿಡ್ತು. ನಮ್ಮ ಈ Pune Hubli Vande Bharat. ಸದ್ಯಕ್ಕೆ ಮಿರಾಜಿಂದ ಡಿಪಾರ್ಟ್ ಆಗಿಬಿಟ್ಟಿದ್ದೀವಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಮಹೋಲು ಅದೆಲ್ಲ, ಯಾಕಂದರೆ ಸ್ವಲ್ಪ ರೈಲ್ ಫ್ಯಾನ್ಸ್ ಬಂದು ಹೇಳ್ತಿದ್ರು ಮಸ್ತಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ, ಫುಲ್ಲು ಡೆಕೋರೇಷನ್ಸ್ ಎಲ್ಲ ಆಗಿದೆ. ಬಟ್ ನಮ್ಮ ಟ್ರೈನ್ ಫಸ್ಟು ಬೋಗಿ ಎಲ್ಲಿ ನಿಲ್ಲಿತ್ತು, C7 ಫಸ್ಟಲ್ಲಿ ಇರೋದು ಫ್ರಂಟಲ್ಲಿ. ಏನು ಅಲ್ಲಿ ಏನು ನಾನು ನೋಡಿಲ್ಲ. ಮೇ ಬಿ ಬ್ಯಾಕ್ ಸೈಡ್ ಇರ್ಬೋದು, ನಾನು ಹೋಗಿಲ್ಲ, ಯಾಕಂದರೆ ಡೋರ್ಸ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ ಬೇಗನೆ. ಇದಕ್ಕೆ ಬರೋಕ್ಕೆ ಟೈಮಿಂಗ್ ಇಲ್ಲಿ ಇದ್ದಿದ್ದು 7:15, ನಾವು ಬಂದಿದ್ದು 8:30, 1 hour 15 minutes delay. So ಇಲ್ಲಿ 5 ಮಿನಿಟ್ಸ್ ಸ್ಟಾಪ್ ಇತ್ತು. ಇದು ವೆರಿ ಇನಾಗ್ರೇಷನ್ ಟೈಮ್ ನಾನು ಹೇಳ್ತಿರೋದು, ಅಫಿಷಿಯಲ್ ಟೈಮು ಕಮರ್ಷಿಯಲ್ ಟೈಮ್ ನಾನು ನಿಮಗೆ ಸ್ವಲ್ಪ ಹೊತ್ತಲ್ಲಿ ಹೇಳ್ತೀನಿ. ಊಟ ಬಂದಾದ್ಮೇಲೆ ಅದಾದಮೇಲೆ ನಿಮ್ಗೆ ಹೇಳ್ತೀನಿ. ಸೊ ನಾನು ಅಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದು ಇದ್ದಿಲ್ಲ, ಅಷ್ಟೊಂದು ಇದ್ದಿಲ್ಲ. ಮತ್ತು ಇವಾಗ ಊಟ ಬರಲಿ, ಊಟ ಸರ್ವ್ ಆಗುತ್ತೆ. Next Belagavi. So Miraj Belagavi central ನಮಗೆ ಊಟ ಸರ್ವ್ ಮಾಡ್ತಾರೆ. ನೋಡೋಣ ಟೇಸ್ಟ್ ಎಲ್ಲ ಹೆಂಗಿರುತ್ತೆ. ಮಿರಾಜ್ ಸ್ಟೇಷನ್ ಕ್ರಾಸ್ ಆಗಿದ ತಕ್ಷಣ ನಮಗೆ ಡಿನ್ನರ್ ಸರ್ವಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಡಿನ್ನರು ಬರಲಿ, ನೋಡೋಣ ಹೆಂಗಿದೆ, ಹೆಂಗೆ ಕಾಣಿಸುತ್ತೆ, ಹೆಂಗೆ ಟೇಸ್ಟ್ ಇದೆ ಅಂತ ಎಲ್ಲ ನಿಮಗೆ ರಿವ್ಯೂ ಕೊಡೋಣ. ಸೊ ಇದು ನಮ್ದು ಬಂದುಬಿಟ್ಟಿದೆ ಫುಡು. ಸೊ ನೀವು ನೋಡ್ಬೋದು ಹಿಂಗೇನೋ ಕಾಣಿಸುತ್ತೆ. ಇನ್ನೂ ಓಪನ್ ಮಾಡಿಲ್ಲ, ಓಪನ್ ಮಾಡಿ ತೋರ್ಸೋಣ. ಓಪನ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಇದು ಬ್ರ್ಯಾಂಡಿಂಗ್ ಎಲ್ಲ ತೋರಿಸ್ಬಿಡೋಣ. ಸೊ ಇಲ್ಲಿ ನೀವು ನೋಡ್ಬೋದು Vande Bharat express ಬ್ರ್ಯಾಂಡಿಂಗ್ ಇದೆ. ಸೊ ಹಿಂಗೆ ನಮ್ಗೆ ಕಾಣಿಸುತ್ತೆ. ಇಲ್ಲಿ ಕರ್ಡ್ ಕೊಟ್ಟಿದ್ದಾರೆ, ಸ್ಪೂನ್ ಕೊಟ್ಟಿದ್ದಾರೆ. ಸೊ ಒಂದು ಕೆಲಸ ಮಾಡೋಣ, ಓಪನ್ ಮಾಡ್ಬಿಡೋಣ. ಸೊ ಇದರಲ್ಲಿ ನಿಮಗೆ ಗುಲಾಬ್ ಜಾಮೂನ್ ಸಿಗುತ್ತೆ, ಅದಾದಮೇಲೆ ಡ್ರೈ ಸಬ್ಜಿ ಸಿಗುತ್ತೆ. ಸೊ ಇದು ನಿಮಗೆ ಮೌತ್ ಫ್ರೆಶ್ನರ್ ಗುಲ್ಕಂಡ್ ಸಿಗುತ್ತೆ, ದಾಲು, ಚಪಾತಿ, ರೈಸು, ಪಿಕ್ಕಲು, ಪನೀರ್ ಸಬ್ಜಿ ಸಿಗುತ್ತೆ. ಸೊ ಸ್ಯಾಲೆಡ್ ಸಿಗುತ್ತೆ, ಮತ್ತು ನಿಮಗೆ ದಹಿ ಸಿಗುತ್ತೆ. ಸೊ ಇದು ಬಂದು ವೆರಿ ಇನಾಗ್ರಲ್ ಫುಡ್ಡು. ಕಮರ್ಷಿಯಲಲ್ಲಿ ಈ ಫುಡ್ ಸಿಗತ್ತಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ನಾನು ಮೊದಲೇ ಹೇಳ್ತಿದ್ದೀನಿ, ಇದು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ, ಅದರಲ್ಲಿ ಚೇಂಜ್ ಇರುತ್ತೆ, ಪಕ್ಕ ಚೇಂಜ್ ಇರುತ್ತೆ. ಮತ್ತು ಇದ್ರದ್ದು ಟೇಸ್ಟ್ ಎಲ್ಲ ಹೆಂಗಿದೆ ನಾನು ನಿಮಗೆ ಇನ್ನೂ ಸ್ವಲ್ಪ ಮುಂದೆ ಹೇಳಿ ತಿಳಿಸ್ತೀನಿ. I guess Belagavi station ನಿಮ್ಗೆ ತಿಳಿಸ್ತೀನಿ ಇದು ಟೇಸ್ಟ್ ಎಲ್ಲ ಹೆಂಗಿದೆ ಅಂತ. ಇದು ಬೆಳಗಾವಿ ಸ್ಟೇಷನ್ ಹತ್ರ ನೋಡ್ಬೋದು ಕಾರ್ಯಕ್ರಮ ಹೆಂಗಿದೆ, ಹಿಲ್ ಫೀಲ್ ಬರ್ತಿದೆ ಗುರು, ಸಖತ್ತಾಗಿ ಅಟೆಂಡ್ ಮಾಡಿದ್ದಾರೆ.
ಇದು ಬೆಳಗಾವಿ ಹತ್ರ ನಾವು ರೀಚ್ ಆದ್ರಲ್ಲ, ಏನು ಕಾರ್ಯಕ್ರಮ ಗುರು, ಸಕ್ಕತ್ತಾಗಿ ನಾನು ಫುಲ್ ಮುಂದೆ ಹೋಗ್ಬಿಟ್ಟೆ. ನೆಕ್ಸ್ಟ್ ಲೆವೆಲ್ ಕಾರ್ಯಕ್ರಮ ಇತ್ತು. ಸದ್ಯಕ್ಕೆ ನಾವು ಡಿಪಾರ್ಟ್ ಆಗಿಬಿಟ್ಟಿದ್ದೀವಿ ಬೆಳಗಾವಿ ರೈಲ್ವೆ ಸ್ಟೇಷನಿಂದ. ಸೊ ನಿಮಗೊಂದು ಸ್ವಲ್ಪ ತೋರಿಸ್ತೀನಿ ರೀ. ಸೊ ಇಲ್ಲಿ ನೋಡಿ, ಎಲ್ಲರೂ ಟಾಟಾ ಬೈ ಬೈ ಮಾಡ್ತಾರೆ. ಭಾರತ್ ನಮ್ಮದು ಪುಣೆ ಹುಬ್ಳಿದಿತ್ತಲ್ಲ, ಇದು ಮೊದಲ ವಂದೇ ಭಾರತ್ ಬೆಳಗಾವಿ ಸ್ಟೇಷನ್ ಟಚ್ ಮಾಡಿದ್ದು. ಸೊ ಅದಕ್ಕೆ I guess ಇನ್ನೂ ಖುಷಿಯಾಗಿದ್ರು ಜನ, ಬೆಳಗಾವಿ ಜನ. ಸೊ ಇದೊಂದು ಪ್ರೌಡ್ ಮೂಮೆಂಟ್ ಅವ್ರಿಗೂ ಇರುತ್ತೆ, ಇಂಥ ಪ್ರೀಮಿಯಂ ಗಾಡಿ ಬಂದು ಅವರ ರೈಲ್ವೆ ಸ್ಟೇಷನ್, ಅವ್ರೂರ ರೈಲ್ವೆ ಸ್ಟೇಷನ್ಗೆ ಬಂದು ಟಚ್ ಮಾಡಿದೆ. ಖುಷಿ ಅಂತೂ ಸಕ್ಕತ್ತಾಗಿ ಅವ್ರಿಗೂ ಖುಷಿ ಇತ್ತು. ನಾನು ವೀಡಿಯೋ ಮಾಡ್ತಿದ್ದೆ, ನನಗೂ ನೆಕ್ಸ್ಟ್ ಲೆವೆಲ್ ಖುಷಿ ಇತ್ತು. ಇವಾಗಲೂ ಹೇಳ್ತಿದ್ದೀನಿ, ಮುಂದೆ ಹೋಗ್ಬಿಟ್ಟು ಆ ಫೀಲ್ ತಗೊಂಡಲ್ಲ ಗುರು, ಸಕ್ಕತ್ತಾಗಿತ್ತು. ಫುಡ್ ರಿವ್ಯೂ ಬಗ್ಗೆ ಮಾತಾಡಿದ್ರೆ ಅದು ಹೇಳ್ತಾರಲ್ಲ, like good looking things won't be so ಟೇಸ್ಟಿಗರ್ಗೆ, so ಅದೇ ಆಗಿದೆ. ಸೊ ಗುಡ್ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅಷ್ಟು ಟೇಸ್ಟಿ ಇದ್ದಿಲ್ಲ. ಪನ್ನೀರಲ್ಲಿ ಜಾಸ್ತಿ ಮಸಾಲ ಇತ್ತು. ಅದಾದಮೇಲೆ ಯಾವಾಗಿಂದ ನಾನು ತಿಂದೀನಿ ಆ ಊಟ, ಹೊಟ್ಟೆಯಲ್ಲಿ ಸ್ವಲ್ಪ ಏನೋ ಗಡ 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 ಏನೋ ಸ್ವಲ್ಪ ಇರಿಟೇಷನ್ ಥರ ಆಗ್ಬಿಟ್ಟಿದೆ, ಲೈಕ್ ಬರ್ನಿಂಗ್ ಥರ. ಸೊ I guess soda ಏನೋ ಜಾಸ್ತಿ ಹಾಕಿದ್ರು, ಬಟ್ ನನಗೆ ಇಷ್ಟ ಆಗಿಲ್ಲ ಸೀರಿಯಸ್ ಆಗಿ ಗುರು, ಅದೊಂದು ಇಷ್ಟ ಆಗಿಲ್ಲ. ರೇಟಿಂಗ್ ಕೊಡೋಕೆ ಹೋದರೆ ಔಟ್ ಆಫ್ 10 ನಾನು ಇದಕ್ಕೆ 3 ಕೊಡ್ತೀನಿ ಅಷ್ಟೇ. ಅದು ಏನಕ್ಕಂದರೆ ಪ್ರೆಸೆಂಟೇಷನ್ಗೆ ಅಷ್ಟೇ, ಬೇರೆ ಏನಿಲ್ಲ. I hope ಇವರು ಕಮರ್ಷಿಯಲಲ್ಲಿ ಈ ಥರ ಕೊಡಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿರೋ ಫುಡ್ ಕೊಡ್ತಾರೆ. ಇವಾಗ ನಾವೆಲ್ಲರೂ ಬಂದ್ಬಿಟ್ಟಿದ್ದೀರಿ, ನಾವು ಎಲ್ಲರೂ ಅಂದರೆ ನಮ್ಮ ಇನ್ಫ್ಲೂಯೆನ್ಸರ್ಸು ಎಕ್ಸಿಕ್ಯೂಟಿವ್ ಕ್ಲಾಸ್ಗೆ. ಸೊ ಇವಾಗ ನಿಮ್ಗೆ ತೋರಿಸ್ತೀವಿ ಏನೆಲ್ಲ ಫೀಚರ್ಸ್ ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಿದೆ. ಆಲ್ರೆಡಿ ನೀವು ನೋಡಿರ್ತೀರಾ, ಬಟ್ ನಮ್ಮ ಕರ್ತವ್ಯ ಗುರು, ನಾವು ತೋರಿಸ್ಲೇಬೇಕು ನಿಮಗೆ. ನೋಡೋಕೆ ಹೋದರೆ 2:2 ಕಾನ್ಫಿಗರೇಷನ್ ಸಿಗುತ್ತೆ ನಿಮಗೆ. ಕುಷ್ನಿಂಗಲ್ಲಿ ಸ್ವಲ್ಪ ಹಾರ್ಡ್ ಮೆಟೀರಿಯಲ್ಲು ಇಲ್ಲ, ಇಲ್ಲಿ ಯೂಸ್ ಮಾಡಿಲ್ಲ, CCL use ಮಾಡಿದ್ದಾರೆ, ಎಕ್ಸಿಕ್ಯೂಟಿವಲ್ಲಿ ಇಲ್ಲ. ಇದು ನೀವು ಫುಡ್ ಟ್ರೇ ನೀವು ನೋಡ್ಬೋದು. ಅದಾದಮೇಲೆ ಇದು ನಿಮಗೆ ಆಮ್ರೆಸ್ಟು ತೆಗಿಬೋದು. ಇದು ಪುಷ್ ಬ್ಯಾಕು, ನಿಮಗೆ ಅಲ್ಲಿ ಮ್ಯಾಗ್ಝಿನ್ ಹೋಲ್ಡರ್ ಮೇಲೆ ಸಿಗತ್ತೆ, ಅಲ್ಲಾಮೇಲೆ ನಿಮಗೆ ಫುಡ್ ಟ್ರೇ ಸಿಗತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅಲ್ಲಿ ನಿಮಗೆ ಇದು ಸಿಗತ್ತೆ, ಏನಂದರೆ ಲಗೇಜ್ ಸ್ಪೇಸು. ಇಲ್ಲಿ ರೀಡಿಂಗ್ ಲೈಟು ಸಿಗತ್ತೆ. ಅದಾದಮೇಲೆ ನಿಮಗೆ ಆ ದೊಡ್ಡ ವಿಂಡೋ ಅಂತೂ ಸಿಗತ್ತೆ, ಇದು ಸಿಗತ್ತೆ ನಿಮಗೆ ವಿಂಡೋ ಶೇಡು.
ನಿಮಗೆ ಟ್ರೈನ್ ನಂಬರು, ಅದಾದಮೇಲೆ train stations, ಅದಾದಮೇಲೆ ಟೈಮಿಂಗು, ಅದಾದಮೇಲೆ ಫುಡ್ ಪ್ರೈಸಸ್ ಎಲ್ಲ ಇವಾಗ ನಿಮ್ಗೆ ತಿಳಿಸ್ತೀನಿ. ಯಾಕಂದರೆ ನನಗೂ ಗೊತ್ತು, ಆವಾಗಿಂದ ನಾನು ಇವಾಗ ತಿಳಿಸ್ತೀನಿ ಇವಾಗ ತಿಳಿಸ್ತೀನಿ ಅಂತ ಹೇಳಿ ಹೇಳಿ ನಿಮಗೆ ಸ್ವಲ್ಪ ಏನಂತಾರೆ ಅದು ಎಕ್ಸೈಟೆಡ್ ಮಾಡಿಬಿಟ್ಟಿರ್ತೀನಿ. ಸರಿ, ಇವಾಗ ಡೈರೆಕ್ಟಾಗಿ ನಿಮ್ಗೆ ತೋರಿಸ್ತೀನಿ. ನೀವು ನೋಡ್ಬೋದು Pune SSS Hubballi Vande Bharat express. So train number ಮಾತಾಡೋಕೆ ಹೋದರೆ ಹುಬ್ಳಿಯಿಂದ ಪುಣೆಗೆ ಹೋಗುವಾಗ 20669, ಪುಣೆಯಿಂದ ಹುಬ್ಳಿಗೆ ಬರುವಾಗ 20670. ಮತ್ತು ಹುಬ್ಳಿಯಿಂದ ಪುಣೆಗೆ ಹೋದರೆ 3 ದಿನ ಹೋಗೋದು, ವೆನಸ್ಡೇ, ಫ್ರೈಡೇ, ಸಂಡೇ. ಪುಣೆಯಿಂದ ಹುಬ್ಳಿಗೆ ಬಂದರೆ ಥರ್ಸ್ಡೇ, ಸ್ಯಾಟರ್ಡೇ, ಮಂಡೇ. ಸ್ಟೇಷನ್ಸ್ ನೋಡೋಕೆ ಹೋದರೆ Hubballi, SSS Hubballi, Dharwad, Belagavi, Miraj, Sangli, Satara, Pune. Timings ಹುಬ್ಬಳ್ಳಿಯಿಂದ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು 1:30ಗೆ ಪುಣೆಗೆ ರೀಚ್ ಆಗುತ್ತೆ. ಪುಣೆಯಿಂದ ಸ್ಟಾರ್ಟ್ ಆಗುತ್ತೆ 2:15 ಸ್ಟಾರ್ಟ್ ಆಗುತ್ತೆ, 10:45ಗೆ ಹುಬ್ಬಳ್ಳಿ ರೀಚ್ ಆಗುತ್ತೆ. ಇಂಟರ್ಮೀಡಿಯೇಟ್ ಸ್ಟಾಪ್ಸ್ದು ಟೈಮಿಂಗ್ಸ್ ಎಲ್ಲ ನೀವು ಪಾಸ್ ಮಾಡಿ ಇಲ್ಲಿ ಓದ್ಬೋದು. ಇದು ನಿಮ್ಮದು ಟ್ರೈನ್ ನಂಬರು, ಟೈಮಿಂಗ್ಸು, ಸ್ಟೇಷನ್ಸ್ ಆಯಿತು. ಪ್ರೈಸ್ ಮಾತಾಡೋಕೆ ಹೋದರೆ ticket price ಹುಬ್ಳಿಯಿಂದ ಪುಣೆಗೆ ಹೋಗುವಾಗ 1530, ಅದು ಚೇರ್ ಕಾರು. ಎಕ್ಸಿಕ್ಯೂಟಿವಲ್ಲಿ 2780 ಹುಬ್ಬಳ್ಳಿಯಿಂದ ಪುಣೆಗೆ ಹೋಗುವಾಗ. ಇದು ಎಲ್ಲ ಕೇಟ್ರಿಂಗ್ ಚಾರ್ಜಸ್ ಇನ್ಕ್ಲೂಡೆಡ್ ಇರುತ್ತೆ. ವಿತೌಟ್ ಕೇಟ್ರಿಂಗ್ ಚಾರ್ಜಸ್ ನಿಮಗೆ ಪ್ರೈಸ್ ಬೇಕಂದರೆ ಕಮೆಂಟ್ ಮಾಡಿ, ಅದು ನಾನು ನಿಮ್ಗೆ ತಿಳಿಸ್ತೀನಿ. ಅದಾದಮೇಲೆ ಪುಣೆಯಿಂದ ಹುಬ್ಬಳ್ಳಿಗೆ ಎಷ್ಟಾಗುತ್ತೆ CCಯಲ್ಲಿ ಮತ್ತು ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಿ, ಅದು ನೀವು ಕಮೆಂಟ್ ಮಾಡಿ, ಅದು ನಾನು ತಿಳಿಸ್ತೀನಿ. ಇದು ಇನ್ನೂ ಡೌಟ್ ಇದ್ದರೆ ಪಾಸ್ ಮಾಡಿ ನೀವು ಓದ್ಬೋದು. ಇಲ್ಲಿ ನೀವು ನೋಡ್ಬೋದು ಎಂಥ ಖೂಬ್ಸೂರತವಾಗಿ ಮಾಡಿದ್ದಾರೆ. ಮಹಾರಾಷ್ಟ್ರ ಮ್ಯಾಪು, ನಮ್ಮ ಕರ್ನಾಟಕ ಮ್ಯಾಪು, ಮತ್ತು ಎಲ್ಲ ಆಫೀಷಿಯಲ್ ಸ್ಟಾಪ್ಸ್ ಇಲ್ಲಿ ತೋರಿಸ್ತಿದ್ದಾರೆ. ಪುಣೆಯಿಂದ ಸ್ಟಾರ್ಟ್ ಆಗುತ್ತೆ, ಸತಾರ, ಅಲ್ಲಿಂದ ಸಾಂಗ್ಲಿ, ಮಿರಾಜು, ಬೆಳಗಾವಿ, ಧಾರವಾಡ, ಹುಬ್ಳಿ. ಇದು ಇನಾಗ್ರೇಷನ್ ರನ್ ಅಲ್ವಾ, ಸೊ ಮೇಲೆಯಿಂದ ಕೆಳಗಡೆ ತೋರಿಸಿದ್ದಾರೆ. ಇಲ್ಲಿ ನೀವು ವಂದೇ ಭಾರತ್ ಎಕ್ಸ್ಪ್ರೆಸ್ ಫೀಚರ್ಸ್ ಎಲ್ಲ ನೋಡ್ಬೋದು. ಸೊ ಇಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿದೆ. ಸೊ ನೀವು ಬೇಕಂದರೆ ಪಾಸ್ ಮಾಡಿ ಓದ್ಬೋದು. ಇದು ಹುಬ್ಬಳ್ಳಿಯಿಂದ ಪುಣೆಗೆ ಹೋಗುವಾಗ 8.5 ಅವರ್ಸಲ್ಲಿ ರೀಚ್ ಹೊಡೆಯುತ್ತೆ. ಅದು ನಿಮ್ಗೆ ಅಪ್ರಾಕ್ಸಿಮೇಟ್ಲಿ 3 ಅವರ್ಸ್ ಸೇವ್ ಮಾಡುತ್ತೆ. ಡಿಸ್ಟೆನ್ಸ್ ಹೇಳಕ್ಕೆ ಹೋದರೆ 557 ಕಿಲೋಮೀಟರ್ಸ್ ಇರುತ್ತೆ. ಸೊ ಇನ್ನೂ ಕೀ ಫೀಚರ್ಸ್ ಬೇಕಂದರೆ ನೀವು ಇಲ್ಲಿ ಪಾಸ್ ಮಾಡಿ ಓದ್ಬೋದು. ನಿಮಗೆ ಟ್ರೈನ್ ನಂಬರು, ಅದಾದಮೇಲೆ ಟೈಮಿಂಗು, ಟಿಕೆಟ್ ಪ್ರೈಸು, ಅದಾದಮೇಲೆ ಸ್ಟೇಷನ್ಸು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೇನಾದರೂ ಇನ್ನೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ನಿಮಗೆ ತಿಳಿಸ್ಬಿಡ್ತೀನಿ ಕಮೆಂಟ್ ಸೆಕ್ಷನಲ್ಲಿ. ಉತ್ರು ನಾವು ರೀಚ್ ಆಗಿದ್ದೀವಿ ಧಾರವಾಡ ರೈಲ್ವೆ ಸ್ಟೇಷನ್ಗೆ. ಬಟ್ ನಾನು ತುಂಬ ಮುಂದೆ ಹೋಗಲ್ಲ, ಯಾಕಂದರೆ ಸುಮ್ಮನೆ ಡೋರ್ಸ್ ಕ್ಲೋಸ್ ಆಗಿಬಿಟ್ರೆ ಅಷ್ಟೇ, ಆಮೇಲೆ ಇಲ್ಲೇ ಮಿಸ್ ಆಗಿಬಿಡ್ತೀನಿ ನಾನು.
ಇದು ನೀವು ನೋಡಿದ್ರಲ್ಲ ಧಾರವಾಡಲ್ಲಿ ಏನು ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ತಿದ್ರು. ಏನಕ್ಕೆ ಗ್ರ್ಯಾಂಡ್ ಹೇಳ್ತಿದ್ದೀನಿ ಅಂದರೆ, ಟೈಮ್ ಇರೋದು 12:10 12:15 ಮಿಡ್ ನೈಟು. ಅದಕ್ಕೆ ಇಷ್ಟೊಂದು ಜನ ಬಂದು welcome ಬಂದಿದ್ರಲ್ಲ, ಅದೇ ಗ್ರೇಟು. ಸಕ್ಕತ್ತಾಗಿತ್ತು ಗುರು ಅದು ಸಾಂಗು, ಇಂಡಿಯನ್ ರೈಲ್ವೇಸ್ ಅದು ಚೆನ್ನಾಗಿತ್ತು. ಮತ್ತು ಹುಷಾರು ಯಾವಾಗಲೂ ನೀವು ಏನಾದರೂ ಇನಾಗ್ರೇಷನಲ್ಲಿ ಒಳಗಡೆ ಬಂದು ಫೋಟೋ ಸೆಲ್ಫಿ ಎಲ್ಲ ಹಿಡಿಬೇಕಂದ್ರೆ ಇಮಿಡಿಯೇಟಾಗಿ ನೀವು ಹೊರಗೆ ಹೋಗ್ಬಿಡ್ಬೇಕು. ಯಾಕಂದರೆ ಆಟೋಮ್ಯಾಟಿಕ್ ಡೋರ್ಸು ಒಂದ್ಸಲ ಲಾಕ್ ಆಗಿಬಿಟ್ರೆ ಓಪನ್ ಆಗಲ್ಲ, ನೀವು ತಿರ್ಗಾ ನೆಕ್ಸ್ಟ್ ಸ್ಟಾಪ್ಗೆ ಹೋಗಬೇಕು. ಇಲ್ಲಿ ಸುಮಾರು 5-6 ಜನ ಸಿಕ್ಕಾಕೊಂಡ್ಬಿಟ್ಟಿದ್ರು. ಅವರು ಡ್ರೈವರ್ ಕ್ಯಾಬಿನ್ ಹತ್ರ ಹೋದರು, ರಿಕ್ವೆಸ್ಟ್ ಮಾಡಿದ್ರು, ಸೆಕೆಂಡ್ ಟೈಮ್ ನಿಲ್ಸಿದ್ರು. ಸೊ ಇಲ್ಲಿ ನಾವು ತಿರ್ಗಾ ಹೊರಟ್ಬಿಟ್ಟಿದ್ದೀವಿ ಸೆಕೆಂಡ್ ಟೈಮು ಧಾರವಾಡಿಂದ. ಫಸ್ಟ್ ಟೈಮ್ ಆಲ್ರೆಡಿ ಹೊರಟ್ಬಿಟ್ಟಿದ್ದೀವಿ. ಸೊ ಆಲ್ವೇಸ್ ರಿಮೆಂಬರ್, ಏನಾದರೂ ಒಂದ್ಸಲ ಡೋರ್ ಕ್ಲೋಸ್ ಆಯ್ತು ಅಂದರೆ ಈಸಿಯಾಗಿ ಓಪನ್ ಮಾಡಲ್ಲ ಅವರು. ಬನ್ನಿ, ಫೋಟೋ ಹಿಡೀರಿ, ಇಮಿಡಿಯೇಟಾಗಿ ಕೆಳಗಡೆ ಹೋಗ್ಬಿಡಿ.
ನೈಸ್.
ನಮ್ಮ Pune Hubballi Vande Bharat ಸದ್ಯಕ್ಕೆ ರೀಚ್ ಆಗಿದೆ SSS Hubballi ಜಂಕ್ಷನ್ಗೆ. ಸೊ ಜರ್ನಿ ಸ್ವಲ್ಪ ಟೈರಿಂಗ್ ಆಗಿತ್ತು, ಯಾಕಂದರೆ ಟೈಮಿಂಗ್ ಸ್ವಲ್ಪ ಮೇಲೆ ಕೆಳಗಡೆ ಆಯಿತು. 4:15ಗೆ ಇನಾಗ್ರೇಟ್ ಆಗಿ ಇಲ್ಲಿ ಅಪ್ರಾಕ್ಸಿಮೇಟ್ಲಿ 12:30ಗೆ ಬಂತು. ಸೊ ಅದಕ್ಕೆ ಸ್ವಲ್ಪ ಟೈರ್ಡ್ನೆಸ್ ಆಗಿಬಿಟ್ಟಿದೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ನಾನು ಎಲ್ಲ ಕಮೆಂಟ್ಸ್ ರಿಪ್ಲೈ ಕೊಡ್ತೀನಿ. ಮತ್ತು ಯಾವುದೋ ಪದ ಮತ್ತು ಶಬ್ದಗಳಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸ್ಬಿಡಿ. ಯಾಕಂದರೆ ನಾನೊಬ್ಬ UP ಹುಡುಗ, UPಯಿಂದ ಬಂದು ಕನ್ನಡ ಕಲ್ತು ನಿಮ್ಗೆ ಕನ್ನಡ ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ಸೊ ನನಗೆ ವರ್ಡಿಂಗ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯ್ತು, ನನಗೂ ಗೊತ್ತು, ನಾನು ವರ್ಡ್ಸು ಪ್ರೊನೌನ್ಸಿಯೇಷನಲ್ಲಿ ಮಿಸ್ಟೇಕ್ ಮಾಡಿಬಿಡ್ತೀನಿ. ಸೊ ನಮ್ಮ ವಂದೇ ಭಾರತೆ ಹಾರ್ನ್ ಹೊಡಿತು. ಸೊ ನಾನು ಹೇಳ್ದಂಗೆ ವರ್ಡ್ಸಲ್ಲಿ ನಾನು ಮಿಸ್ಟೇಕ್ ಮಾಡಿಬಿಡ್ತೀನಿ. ನಾನು ಕಲಿತಾ ಇದ್ದೀನಿ, ನೋಡೋಣ ಎಷ್ಟು ಕಲಿತೀನಿ ಅಂತ. ಸದ್ಯಕ್ಕೆ ಈ ವ್ಲಾಗ್ ಇಷ್ಟೇ ಇಕ್ಕಣ. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.